ಈಗ ಒಂದು ಮಾತ್ರ ಆಗ್ಬಿಡ್ರಿ ಬೆಟ್ಟಿಂಗ್ ಆಗ್ಬಿಡೋಣ ನಾನು ಐವತ್ತು ಕೋಟಿ ಬೆಟ್ಟಿಂಗ್ ಕಟ್ತೇನೆ ಲಕ್ಷ್ಮಣ್ ಸೌಧವರು ಅವರು ಕಟ್ಟಬೇಕು ಅವ್ರ ಜೊತೆ ಆದರೆ ನಾನು ಏನೋ ಮ್ಯಾರು ಬಿಡ್ತಾನೆ ಅವ್ರದ್ದು ಆಗಿಲ್ಲ ಅವ್ರು ನನಗೆ ಐವತ್ತು ಕೋಟಿ ಕೊಡ್ಬೇಕು ನಿಮ್ದು ನೀವೇ ಹೋಗಿ ಯಾರು ಬೆಟ್ಟಿಂಗ್ ಮಾಡ್ತೀನಿ ಇಲ್ಲ ಏನಲ್ಲ ಬಿಡಿ ಬಿಡಿ ಪರಿಶುದ್ಧ ಮಾಡ್ತಾನೆ ಅವರು ನಮ್ಮನ್ನ ಅವರು ಅಡ್ಜಸ್ಟ್ ಮಾಡ್ತಂತ ಹೇಳಿದ್ರು ಆಷ್ಟರಲ್ಲಿ ಇಂತಂದ್ರೆ ಮಾಡ್ಕೋಲೇ ಅವರು ಮಾತ್ರ ನಾಲ್ಕು ದಿನ ಮಾಡಿದ್ರು ಅಧ್ಯಕ್ಷಕ್ಕೆ ಹೊಯ್ತವರಿಗೆ ಹೆಲ್ಪ್ ಮಾಡ್ತಾರೆ ಅಧ್ಯಕ್ಷಕ್ಕೆ ಹೊಯ್ತಕ್ಕೆ ಕಾರ್ಯ ಮಾಡ್ತಾರೆ ನೀವೆಲ್ಲಾ ನಮ್ಮ ಅಧ್ಯಕ್ಷದಿಂದ ಒಂದು ಮಾತು ಹೇಳ್ತೀನಿ ರಾಜಕಾರಣದ ಬಾಲವಷ್ಟೇ ಜೊತೆ ಆಗಿರಬೇಕಾಗುತ್ತದೆ ಆದರೆ ಅವರು ಇಂತ ಅಲ್ಲ ತೋಬಿಟ್ಟಲ್ಲ ಲಕ್ಷ್ಮಣ್ ಈಗ ನಾವ್ ಏನೇನು ನಮ್ಮ ಗಿಡ ಯಾರ್ಯಾರು ಬಂದು ಮಾತಾಡೋರು ಏನೇನು ಅದನ್ನೆಲ್ಲ ನಿಮ್ಮ ಹೇಳ ಜನ ಏನೋ ಅಂದ್ರೆ ಅಂದ್ರೆ